ಅಯ್ಯೋ ದೇವ್ರೇ, ಮಲ್ಲಿ ಮೇಡಮ್, ಕಾಟನ್ ಕ್ಯಾಂಡಿಲಿ ಸಕ್ಕರೆ ಜೊತೆಗೆ ಏನೇನೋ ಕೆಮಿಕಲ್ ಹಾಕ್ತಾರಂತೆ, ಅದು ಆರೋಗ್ಯಕ್ಕೆ ಕೆಟ್ಟದಂತೆ. ಅದಕ್ಕೆ ಅದನ್ನ ತಿನ್ಬಾರ್ದು ಮಲ್ಲಿ ಮೇಡಮ್. ಕಾಟನ್ ಕ್ಯಾಂಡಿ ನಿಮ್ಮ ಆರೋಗ್ಯಕ್ಕೆ ಒಳ್ಳೇದಲ್ಲ. ಬಾಬಾ ತಮಣಿ, ಅತ್ತೆ ಹೇಳ್ತಿದ್ರು ನೀವು ಚಿಕ್ಕದ್ರಲ್ಲಿದ್ದಾಗ ಎಲ್ಲ ಹಾಳು ಮುಳು ತಿಂತಿದ್ರಿ ಅಂತ. ಇವಾಗ ನೋಡಿದ್ರೆ ಇಷ್ಟು ಹೆಲ್ತ್ ಕನ್ಸರ್ನ್ ಆಗ್ಬಿಟ್ಟಿದೀರಾ. ಮತ್ತೆ ಮಲ್ಲಿ ಮೇಡಮ್, ನಾನ್ ಬೇಕಾದ್ರೆ ಈಗಲೂ ಹಾಳು ಮುಳು ಕಡ್ಡಿ ಕಸ, ಕರ್ದಿದ್ದು, ಎಣ್ಣೆಯಲ್ಲಿ ಬೇಯಿಸಿದ್ದು, ಹಾಳು ಮುಳು ಎಂತ ಬೇಕಾದ್ರೆ ತಿಂದು ಆರೋಗಿಸ್ಬಿಡ್ತೀನಿ. ಆದ್ರೆ ನಿಮ್ಮನ್ನ ಸಾವುಕಾರರು ಚಿನ್ನದ ಮೊಟ್ಟೆ ತರ ಸಾಕ್ಬಿಟ್ಟಿದ್ದಾರೆ. ನೀವು ಆ ಹಾಳು ಮುಳು ತಿಂದ್ರೆ ನಿಮಗೆ ಹೊಟ್ಟೆ ಕೆಟ್ಬಿಡುತ್ತ. ಮೇಲೆ ನನ್ನ ಹೊಟ್ಟೆ ಏನ್ ತಿಂದ್ರು ನನಗೆ ಜೀರ್ಣ ಮಾಡ್ಕೊಬಿಡ್ತೀನಿ. ನಿಮ್ದು ಬಹಳ ಕಷ್ಟ, ನೀವು ತುಂಬಾ ಸೆನ್ಸಿಟಿವ್. ಹಂಗಾಗಿ ನೀವು ಹಾಳು ಮುಳು ಎಲ್ಲ ತಿನ್ಬೇಡಿ. ಬೇಕಾದ್ರೆ ನಿಮ್ಗೆ ಸೀಬೆಕಾಯಿ, ಮಾವಿನಕಾಯಿ, ಆಮೇಲೆ ಬಾಳೆಹಣ್ಣು, ಆಪಲು, ಎಲ್ಲ ಹಣ್ಣು ಹಂಪ್ಲೆಲ್ಲ ತಂದು ಕೊಟ್ಬಿಡ್ತೀನಿ. ಅದನ್ನೇ ತಿನ್ನಿ, ಆಯ್ತಾ? ಅಕ್ಕರು ಹೇಳಿದ್ದಾರೆ ಹಾಳು ಮುಳು ಎಲ್ಲ ತಿನ್ನಕ್ ಕೊಡ್ಬೇಡ ಅಂತ. ಸರಿ ಆಯ್ತು, ಹಾಗಾದ್ರೆ ಆ ಹಣ್ಣನ್ನೇ ಒಟ್ಟಿಗೆ ಕುತ್ಕೊಂಡು ತಿನ್ನೋಣ ಬನ್ನಿ.
ನಾವು ಬಂದು ಇಷ್ಟು ಡಿಸ್ಟರ್ಬ್ ಮಾಡಿದ್ವೇನ ಇಬ್ರಿಗೂ. ಆ ಪಾಪ ಇಬ್ರು ಇಲ್ಲೇ ನಿಂತ್ಕೊಂಡು ಪ್ರೈವೇಟಾಗಿ ಮಾತಾಡ್ತಿದ್ರು. ನಡ್ರಿ, ಪಾಪ ಇಬ್ರುವೇ ಏನೋ ಮಾತಾಡ್ತಾ ನಿಂತಿಯಾರಪ್ಪ. ನಾವ್ ಯಾಕೆ ಇವ್ರ ಮಧ್ಯೆ ಬರೋದು? ನಡ್ರಿ ನಡ್ರಿ, ಪಾಪ ನಾವು ಕೆಳಕ್ಕೆ ಹೋಗೋಣ.
ಏ ಅಮ್ಮ, ನಿಂತ್ಕೊಳ್ಳೆ. ಏನು ಪ್ರೈವೇಟ್ ಆಗಿ ಮಾತಾಡ್ತಿಲ್ಲ, ಇರೇ ಅಮ್ಮ. ಮತ್ತೆ ಸುಮ್ಮನೆ ಕ್ಯಾಶುವಲ್ ಆಗಿ ಮಾತಾಡ್ತಿದ್ವಿ. ಏನಾದ್ರೂ ಕಾಟನ್ ಕ್ಯಾಂಡಿ ಅಥವಾ ಏನಾದ್ರು ತಿಂಡಿ ತಿನ್ನಕ್ ಆಚೆ ಹೋಗ್ಬೋದಿತ್ತಲ್ವಾ ಅಂತ.
ಅಷ್ಟೇ ತಾನೆಯ? ಓ, ಯಾರಿಗೂ ಹೇಳ್ಬೇಡಿ ಆಚೆ ಹೋಗ್ತೀರಾ ಅಂತ. ಪ್ಲಾನಿಗೆ ಕಲ್ಲು ಹಾಕಕ್ ಕಾಯ್ತಿರೋರು 101 ಜನ. ಅದಕ್ಕೆ ಒಂದು ಕೆಲಸ ಮಾಡಿ, ಇಲ್ಲಿಂದನೇ ಮೆಲ್ಲ ಕೆಳಗಡೆ ಇಳಿದು, ಹೆಂಗು ಊಟ ಟೈಮ್ ಆಯ್ತಾ, ನಮ್ಮ ಮನೇಲಿ ಹೆಂಗು ತಿಳಿ ಸಾರ, ಪಾಪ ಮಲ್ಲಿಗೆ ತಿಳಿ ಸಾರಿನ ಊಟ ಸೇರಕ್ಕಲ್ವಾ, ಅದಕ್ಕೆ ಇಬ್ರು ಮೆಲ್ಲೆಯ ಒಳ್ಳೆ ಬಿರಿಯಾನಿ ಫೈವ್ ಸ್ಟಾರ್ ಹೋಟ್ಲಿಗೆ ಹೋಗಿ ಅಚ್ಚುಕಟ್ಟಾಗಿ ಜಮಾಯಿಸ್ಕೊ ಬನ್ನಿ ಬಿರಿಯಾನಿನ. ಆದ್ರೆ ಯಾರಿಗೂ ಹೇಳಕ್ ಹೋಗ್ಬೇಡಿ, ಚುಪ್ಪಿಗೂ ಹೇಳಕ್ ಹೋಗ್ಬೇಡಿ, ಗಿರೀಶಿಂಗೂ ಹೇಳಕ್ ಹೋಗ್ಬೇಡಿ. ಆಮೇಲೆ ಆ ಪಿಂಕಿ ಇದ್ದಾಳಲ್ಲ, ಅವಳಿಗಂತೂ ಹೇಳಲೇಬೇಡಿ, ಖಾರ ಹತ್ಕೊಂಡು ಕುತ್ಕೊಬಿಡ್ತಾಳ. ಆಮೇಲೆ ಮೆಲ್ಲಕ್ಕೆ ಹಿಂಗೆ ಒಟ್ಟಿಗೆ ಒಟ್ಟಿಗೆ ಹೋಗ್ಬೇಡಿ. ತಮಣಿ, ನೀನ್ ಫಸ್ಟ್ ಹೋಗ, ಆಮೇಲೆ ಮಲ್ಲಿ ಹಿಂದಿಂದ ಬರ್ತಾಳೆ. ಇಬ್ರು ಕಾರಲ್ಲಿ ಕುತ್ಕೊಂಡು ಜುಮ್ ಅಂತ ಹೋಗ್ಬಿಟ್ಟು ಮಜಾ ಉಡಾಯಿಸ್ಕೊ ಬನ್ನಿ. ನಮ್ಮೂರಲ್ಲಿ ದೊಡ್ಡ ಹೋಟ್ಲ್ ಇದೆಯಂತಲ್ಲ, ಅದ್ಯಾವ್ದೋ ಫೈವ್ ಸ್ಟಾರ್ ಒಳ್ಳೆ ಬಿರಿಯಾನಿ ಸಿಗುತ್ತಂತಲ್ಲ, ಅಲ್ಲಿಗೆ ಹೋಗಿ, ಸೂಪರ್ ಆಗಿರುತ್ತಂತೆ ಬಿರಿಯಾನಿ. ಮಜಾ ಉಡಾಯಿಸ್ಕೊ ಬನ್ನಿ ಬಿರಿಯಾನಿ ತಿನ್ಕೊಂಡು. ಹೆಂಗೆ ನನ್ನ ಐಡಿಯಾ? <laughs>
ಓ, ನನಗೆ ಯಾರು ಹೇಳಲಿಲ್ಲ ಅಂದ್ರೂ ನನಗೆಲ್ಲ ಗೊತ್ತಾಗೋಯ್ತು. ಇವಾಗ್ಲೇ ಹೋಗಿ ಗಿರೀಶಂಗೆ, ಪಿಕ್ಕಿ ಆಂಟಿಗೆಲ್ಲ ಹೇಳ್ಬಿಡ್ತೀನಿ. ಇವತ್ತು ನಾವು ಕೂಡ ಬಿರಿಯಾನಿ ತಿನ್ಬೋದು. ಇವರಿಬ್ರು ಫೈವ್ ಸ್ಟಾರ್ ಹೋಟ್ಲಿಗೆ ಬಿರಿಯಾನಿ ತಿನ್ನಕ್ ಹೋದ್ರೆ, ನಾವು ಇವ್ರ ಹಿಂದಿಂದ ಹೋದ್ರೆ ಬಿರಿಯಾನಿ ತಿನ್ಬೋದು. <laughs> ಹಂಗೆ ಮಾಡ್ತೀನಿ. ಸೂಪರ್ ಐಡಿಯಾ ಅತ್ತೆ, ನೀವು ಹೇಳ್ದಂಗೆ ಮಾಡ್ತೀವಿ. ಎಲ್ಲರೂ ಇಲ್ಲೇ ಇದ್ದೀರಾ? ಒಳ್ಳೇದಾಯ್ತು, ಬನ್ನಿ ಬನ್ನಿ ಇಲ್ಲಿ. ನಂಗೆ ತಮಣಿ ಮಾಮ ಮತ್ತೆ ಮಲ್ಲಿ ಆಂಟಿ ನಿಮ್ಗಳಿಗೆಲ್ಲ ಏನೋ ಒಂದು ವಿಚಾರ ಹೇಳಕ್ ಹೇಳಿದ್ರು. ಮರ್ತೋಗೋಕ್ಕಿಂತ ಮುಂಚೆನೆ ಹೇಳ್ಬಿಡ್ತೀನಿ.
ಏನ್ ವಿಚಾರ ಚುಪ್ಪಿ, ಹೇಳಪ್ಪ.
ಪಪ್ಪ, ಪಪ್ಪ, ನಿಮ್ಮೆಲ್ಲರದು ಊಟ ಆಗಿಲ್ಲ ತಾನೇ?
ಇಲ್ಲ ಕಣೆ ಚುಪ್ಪಿ, ಇವಾಗೆಲ್ಲರೂ ಊಟ ಮಾಡೋಣ ಅಂತ ಮಾತಾಡ್ಕೊಂತಿದ್ವಿ. ತಿಳಿ ಸಾರು ಕಣೆ, ಉಪ್ಪಿನಕಾಯಿ ನೆಂಚ್ಕೊಂಡು ತಿನ್ಬೇಕು. ಬಾ, ಊಟ ಹಾಕೊಡ್ತೀನಿ. ಒಂದ್ ಮೊಟ್ಟೆ ಆಮ್ಲೆಟ್ ಹಾಕೊಡ್ತೀನಿ, ಆಯ್ತಾ? ನೆಂಚ್ಕೊಂಡು ತಿನ್ನು.
ಹೌದಾ ಅಮ್ಮ? ಅಯ್ಯೋ, ತಿಳಿ ಸಾರ್ ವಿಚಾರ ಅಲ್ಲಿ ಇರ್ಲಿ. ತಮಣಿ ಮಾವ ನಿಮ್ಮೆಲ್ಲರಿಗೂ ಏನೋ ಹೇಳಕ್ ಹೇಳ್ದ. ತಮಣಿ ಮಾಮ ಮತ್ತೆ ಮಲ್ಲಿ ಆಂಟಿ ಊಟಕ್ಕೆ ಹೋಗೋಣ ಎಲ್ಲರೂ ಹೋಟೆಲಿಗೆ ಅಂತ ಹೇಳ್ತಿದ್ರ. ಅದಕ್ಕೇನೆ ನನ್ನ ಹತ್ರ ಹೇಳ್ ಕಳ್ಸಿದ್ರು. ಪಪ್ಪನ್ನ, ಅಮ್ಮನ್ನ, ಪಿಂಕಿ ಆಂಟಿನ, ಆಮೇಲೆ ಗಿರೀಶನ್ನ ಎಲ್ಲರನ್ನು ಕರ್ಕೊಂಡು ಫೈವ್ ಸ್ಟಾರ್ ಹೋಟೆಲ್ ಇದೆಯಲ್ಲ, ಅದೇ ನಮ್ಮೂರಲ್ಲಿ ಹೊಸ್ದಾಗಿರೋದು, ಆ ಹೋಟೆಲಿಗೆ ಪಪ್ಪನ್ ಕಾರಲ್ಲಿ ನಾವೆಲ್ಲರೂ ಅಲ್ಲಿಗೆ ಹೋಗ್ಬೇಕಂತೆ. ತಮಣಿ ಮಾಮ ಮತ್ತೆ ಮಲ್ಲಿ ಆಂಟಿ ಒಂದ್ ಕಾರಲ್ಲಿ ಹೋಗಿರ್ತಾರಂತೆ. ಅದಕ್ಕೆ ಬೇಗ ನಡೀರಿ ಹೋಗೋಣ. ಅಲ್ಲಿ ಫೈವ್ ಸ್ಟಾರ್ ಹೋಟ್ಲಲ್ಲಿ ಫೇಮಸ್ ಬಿರಿಯಾನಿ ತಿನ್ನಿಸ್ತಾರಂತೆ ನಮಗೆಲ್ಲ. ತಿಳಿ ಸಾರು ಊಟ ಯಾರು ತಿಂತಾರೆ ಅಂತ ಹೇಳ್ಬಿಟ್ಟು ನಮ್ಗಳಿಗೆಲ್ಲ ಟ್ರೀಟ್ ಅನ್ನ ಮಲ್ಲಿ ಆಂಟಿನೇ ಕೊಡ್ತಿದ್ದಾರೆ. ಏನು? ಆ ದೊಡ್ಡ ಫೈವ್ ಸ್ಟಾರ್ ಹೋಟ್ಲಲ್ಲಿ ನಮ್ಗೆಲ್ಲರಿಗೂ ಇವತ್ತು ಟ್ರೀಟ್ ಅಂತ, ಅದು ಮಲ್ಲಿನೇ ದುಡ್ಡು ಕೊಡ್ತಾಳಂತ. ಅಯ್ಯೋ ಪಿಂಕಿ ಆಂಟಿ, ಎಲ್ಲರಿಗೂ ಕೊಡಿಸ್ತಾರೆ. ಬಿರಿಯಾನಿ ಮಾತ್ರ ಅಲ್ಲ, ಐಸ್ ಕ್ರೀಮು, ಕಬಾಬು, ತಂದೂರಿ ಏನ್ ಬೇಕಾದ್ರೂ ಎಲ್ಲ ತಗೊಂಡ್ ತಿನ್ಬೋದಂತೆ. ಅದ್ ಎಷ್ಟೇ ದುಡ್ಡಾದ್ರೂ ಪರವಾಗಿಲ್ಲಂತೆ, ಮಲ್ಲಿ ಆಂಟಿನೇ ಕೊಡ್ತಾರಂತೆ. ಬೇಗ ಎಲ್ಲರನ್ನು ಹೊರಡಿಸ್ಕೊಂಡು ಕರ್ಕೊಂಡ್ ಬಾ ಅಂತ ಹೇಳಿದ್ರು. ನಡೀರಿ ನಡೀರಿ, ಬೇಗ ಹೋಗೋಣ, ಇಲ್ಲಾಂದ್ರೆ ಲೇಟ್ ಆದ್ರೆ ಆ ದಮ್ ಬಿರಿಯಾನಿ ಅಂತಲ್ಲ, ಅದೆಲ್ಲ ಖಾಲಿ ಆಗೋಗ್ಬಿಡುತ್ತಂತೆ. ಸಖತ್ ಫೇಮಸ್ ಅಂತೆ, ಬೇಗ ಹೋಗೋಣ ನಡೀರಿ. ಯಾರಾದ್ರೂ ಲೇಟ್ ಮಾಡಿದ್ರೆ ಅಷ್ಟೇ, ಆಮೇಲೆ ಬಿರಿಯಾನಿ ಮಿಸ್ ಆಗೋಗ್ಬಿಡುತ್ತೆ.
ಓ, ಹಾಗಾದ್ರೆ ಇವತ್ತು ಭರ್ಜರಿ ಊಟ ಚುಪ್ಪಿ ಪಾಪು, ನಡಿ. ನಾನಂತೂ ರೆಡಿ ಇದೀನಪ್ಪ, ಕಾರಲ್ಲಿ ಹೋಗಿ ಕುತ್ಕೊಳ್ಳೋಣ. ನಾನು ನೀನು ಕಾರಲ್ಲಿ ಕೂತಿರೋಣ. 5 ನಿಮಿಷದೊಳಗಡೆ ಯಾರು ಬಂದು ಕಾರಿಗೆ ಕುತ್ಕೊಂತಾರೆ ಅವ್ರನ್ನ ಕರ್ಕೊಂಡು ಹೋಗೋಣ. ಯಾರು ಬರಲ್ವಾ ಅವ್ರನ್ನ ಬಿಟ್ಟೋಗೋಣ ಬಾ. ಬಿರಿಯಾನಿ ತಿನ್ನಕ್ಕೆ ಆಸೆ ಇರೋರು 5 ನಿಮಿಷದಲ್ಲಿ ಬಂದು ಕಾರಲ್ಲಿ ಕುತ್ಕೊಂತಾರೆ. <laughs> ನಾನು ಇವಾಗಲೇ ಡ್ರೆಸ್ ಹಾಕೊಂಡು ಇಮಿಡಿಯೇಟ್ ಬಂದು ಕುತ್ಕೊಂತೀನಪ್ಪ ಕಾರಲ್ಲಿ. ನನಗೂ ಈ ಬಾಣಂತನ ಬಾಣಂತನ ಅಂತ ಹೇಳಿ ತಿಳಿ ಸಾರು, ನೀರು ಸಾರು ಇದನ್ನೇ ತಿಂದು ತಿಂದು ಬೇಜಾರಾಗೋಗ್ಬಿಟ್ಟಿದೆ. ಅಪರೂಪಕ್ಕೆ ಒಂದು ಬಿರಿಯಾನಿನಾದ್ರೂ ಸಿಗುತ್ತೆ, ಅದು ಫೈವ್ ಸ್ಟಾರ್ ಹೋಟ್ಲದು. ನಾನಂತೂ ಮಿಸ್ ಮಾಡ್ಕೊಳ್ಳಲ್ಲ. ಒಂದು ಡ್ರೆಸ್ ಹಾಕೊಂಡು ಇಮಿಡಿಯೇಟ್ ಆಗಿ ಬಂದ್ಬಿಡ್ತೀನಿ ನಾನು.
ನಾನು ಬರ್ತೀನಪ್ಪ, ಮಿಸ್ಸೇ ಮಾಡಲ್ಲ ನಾನು. ಒಂದ್ ನಿಮಿಷ ಚುಪ್ಪಿ, ನಾನಂತೂ ಹೇಗೂ ರೆಡಿ ಆಗಿದ್ದೀನಿ. ಅತ್ತೆ ಮಾವನ್ನ ಕರೆದ್ಬಿಟ್ಟು ಬರ್ತೀನಿ. ಪಾಪ, ಇಲ್ಲಾಂದ್ರೆ ಅವ್ರುಗಳು ಬಿರಿಯಾನಿನ ಮಿಸ್ ಮಾಡ್ಕೊಂಡ್ಬಿಡ್ತಾರೆ. Pinky aunty, Pinky aunty, stop stop stop, ಒಂದ್ ನಿಮಿಷ ಇರಿ. ಅಜ್ಜಿ ತಾತನ ಕರಿಯಕ್ ಹೋಗ್ಬೇಡಿ. ಯಾಕೆ ಚುಪ್ಪಿ? ಅಯ್ಯೋ, ಅವರಿಬ್ರು ಇವತ್ತು ವಾರ ಮಾಡ್ತಿದಾರಂತೆ, ಚಿಚ್ಚಿ ಊಟ ತಿನ್ನಲ್ವಂತೆ, ಅವ್ರಿಗೆ ಬಿರಿಯಾನಿ ಬೇಡವಂತೆ. ನಾನು ಅವರಿಬ್ರು ಕೇಳ್ಕೊಂಡ್ ಬಂದೆ, ಗಂಡ ಹೆಂಡತಿಗ್ ಬೇಡ ಅಂತ ಹೇಳಿದ್ರು. ಅದಕ್ಕೆ ಬಿಡಿ ಅಂತ ಹೇಳ್ಬಿಟ್ಟು ನಿಮ್ಮನ್ನೆಲ್ಲ ಕರಿಯಕ್ ಬಂದೆ. ಅವರು ಬರಲ್ವಂತೆ. ಬನ್ನಿ ಬನ್ನಿ, ಬೇಗ ಕಾರ್ ಹತ್ಕೊಂಡ್ ಕುತ್ಕೊಂಡ್ಬಿಡಿ, ಬಿರಿಯಾನಿ ಮಿಸ್ ಆಗ್ಬಿಡುತ್ತೆ. ಅಪ್ರೂಪಕ್ಕೆ ನಮ್ಮ ಅತ್ತೆ ಏನೋ ವಾರ ಮಾಡ್ತಿದೆ, ಯಾಕೆ ತಪ್ಸೋದು? ನಡಿ ಅತ್ಲಾಗ, ಕಾರಲ್ಲಿ ಕುತ್ಕೊಳ್ಳೋಣ. ವಾ ತಮಣಿ, ಎಷ್ಟು ರೊಮ್ಯಾಂಟಿಕ್ ಆಗಿದೆ ಅಲ್ಲ? ನಾವಿವಾಗ ಮದ್ವೆ ಆಗಿ ಇಲ್ಲಿಗೆ ಬಂದಿದೀವಿ, ಆದ್ರೂ ಮದ್ವೆನೇ ಆಗಿಲ್ಲ, ಡೇಟಿಗೆ ಬಂದಿದೀವಿ ಅನ್ಸೋ ತರ ಅನಿಸ್ತಿದೆ. ತುಂಬಾ ಚೆನ್ನಾಗಿದೆ. ಬೇಗ ಬಿರಿಯಾನಿ ಆರ್ಡರ್ ಮಾಡಿ, ಬಿರಿಯಾನಿ ಜೊತೆಗೆ ಕಬಾಬ್ ಆರ್ಡರ್ ಮಾಡೋದು ಮರಿಬೇಡಿ ಆಯ್ತಾ? ಇಬ್ರು ಎಂಜಾಯ್ ಮಾಡೋಣ ಇವತ್ತು ಬಿರಿಯಾನಿ ತಿನ್ಕೊಂಡು. ಹಬ್ಬಬ್ಬ, ಮನೇಲಿ ತಿಳಿ ಸಾರು ಹೇಗ್ ತಿನ್ನೋದು ಅನ್ಕೊಳ್ತಿದ್ದೆ ನಾನು, ಸದ್ಯ ತಪ್ಪೋಯ್ತು. ಅಯ್ಯೋ ಪಾಪ ಮಲ್ಲಿ ಮೇಡಮ್, ನೀವು ಅದೆಂಗ್ ನಮ್ಮನೇಲಿ ನಮ್ ಪಿಂಕಿ ಮಾಡೋ ಅಡ್ಗೆ ತಿಂತಿದ್ದೀರೋ ಗೊತ್ತಿಲ್ಲಪ್ಪ. ಆ ಪಿಂಕಿ ಮಾಡೋ ಸಾರ್ ನನ್ ಗಂಟ್ಲಿಂದನೇ ಇಳಿಯಲ್ಲ. ನಿಮಿಗೂ ಪಾಪ ದಿನ ಅದೇ ಮುಲಂಗಿ ಸಾರು, ಮಜ್ಜಿಗೆ ಸಾರು, ಬಿಳಿ ಸಾರು, ಬೇಳೆ ಸಾರು ಅಂತ ತಿನ್ಕೊಂಡು ಬೇಜಾರಾಗಿರ್ಬೇಕು ಅಲ್ವಾ?
ನಿಜ ಹೇಳ್ಬೇಕು ಅಂದ್ರೆ ನನಗೂ ಗಂಟ್ಲಿಂದ ಇಳಿಯೋದೇ ಇಲ್ಲ ತಮಣಿ. ಆದ್ರೂ ಕಷ್ಟಪಟ್ಟು ತಿಂತೀನಿ ಉಪ್ಪಿನಕಾಯಿ ನೆಂಚ್ಕೊಂಡು. ಇವತ್ತಂತೂ ಮನಸ್ಫೂರ್ತಿಯಾಗಿ ಬಿರಿಯಾನಿ ತಿನ್ಬಿಡೋಣ. ಆಮೇಲೆ ನಾಳೆ ನಾನು ನೀವು ಇಬ್ರು ಟೌನಿಗೆ ಬಂದು ಒಳ್ಳೆ ಮಟನ್ ಹೊಡ್ಸ್ಕೊಂಡು ಹೋಗೋಣ. ಮಟನ್ ಸಾರು ಮಾಡಿಸ್ಬಿಡೋಣ ನಾಳೆ. ಅದೇ ಪಾಪ ಎಲ್ಲರೂ ಬೋರಿಂಗ್ ಅಡುಗೆ ಊಟ ಮಾಡ್ತಿರ್ತಾರಲ್ವಾ, ನಾವು ಎಲ್ಲರಿಗೂ ನಾವು ಇವತ್ತು ಚೆನ್ನಾಗಿ ತಿನ್ಕೊಂಡಿರ್ತೀವಿ. ಹಂಗಾಗಿ ನಾಳೆ ನಾವೆಲ್ಲರಿಗೂ ತರ್ಸ್ಕೊಡೋಣ, ಆಯ್ತಾ? ಆಯ್ತು ಮಲ್ಲಿ ಮೇಡಮ್, ನೀವು ಎಷ್ಟು ಒಳ್ಳೆಯವರು ಅಲ್ವಾ? ಏನಪ್ಪ ತಮಣಿ, ಫ್ಯಾಮಿಲಿ ಡಿನ್ನರ್ ಇಟ್ಕೊಂಡು ಕಪಲ್ ಟೇಬಲ್ ಅಲ್ಲಿ ಕೂತಿದ್ದೀರಲ್ಲ ನೀವು? ಬಾವಾ, ಏ ಅದು ಟೇಬಲ್.
ಓ, ಗೊತ್ತಾಯ್ತು ಗೊತ್ತಾಯ್ತು. ಫ್ಯಾಮಿಲಿ ಡಿನ್ನರಿಗೆ ಕರ್ಸ್ಬಿಟ್ಟು ನಮ್ಮನ್ನೆಲ್ಲ ಫ್ಯಾಮಿಲಿ ಟೇಬಲು, ನೀವಿಬ್ರು ಕಪಲ್ ಟೇಬಲಲ್ಲಿ ಕುತ್ಕೊಂಡು ಊಟ ಮಾಡೋಣ ಅಂತಿದ್ದೀರಾ? ಏ, ಅದೆಲ್ಲ ಆಗಲ್ಲಪ್ಪ. ಇದು ಮಲ್ಲಿ ಟ್ರೀಟು ಅಂತ ಗೊತ್ತಾಯ್ತು. ನಮ್ಮನ್ನ ಫ್ಯಾಮಿಲಿ ಟೇಬಲಲ್ಲಿ ಕೂರಿಸ್ಬಿಟ್ಟು ಅಲ್ಲಿ ಬಂದಿರೋ ಬಿಲ್ಲನ್ನ ನನ್ನ ಕೈಲಿ ಕಟ್ಸೋ ಪ್ಲಾನ್ ಏನೋ ಮರಯ್ಯ ನಿಂದು? ನಡ್ರಿ, ಎಲ್ಲರೂ ಒಟ್ಟಿಗೆ ಒಂದೇ ಫ್ಯಾಮಿಲಿ ಥರ ಒಂದು ಟೇಬಲಲ್ಲಿ ಕೂರೋಣ.
ಹೌದು, ಫ್ಯಾಮಿಲಿ ಒಟ್ಟೊಟ್ಟಿಗೆ ಕೂರ್ಬೇಕು. ಅದು ಬಾವ, ಅಡ್ರೆಸ್ ಹೆಂಗ್ ಗೊತ್ತಾಯ್ತು ನಿಮಗೆ ಹೋಟ್ಲುದು?
ಹೋಟ್ಲಿಗೇನು ಪ್ರಾಬ್ಲಮ್ ತಮಣಿ, ಚುಪ್ಪಿ ಕರೆಕ್ಟಾಗಿ ಹೇಳಿದ್ಲು ನನಗೆ ಅಡ್ರೆಸ್ಸು. ಏ, ಈ ಊರಲ್ಲಿರೋದು ಫೈವ್ ಸ್ಟಾರ್ ಹೋಟ್ಲು ಹೊಸ್ದಾಗಿರೋದು ಇದು ಒಂದೇ ತಾನೇ. ಚುಪ್ಪಿ ಬಂದು ಹೇಳಿದ್ಲಪ್ಪ, ಮಲ್ಲಿ ಆಂಟಿ ಮತ್ತೆ ತಮಣಿ ನಮಗೆಲ್ಲ ಟ್ರೀಟ್ ಕೊಡಿಸ್ತಾರಂತೆ, ಫೈವ್ ಸ್ಟಾರ್ ಹೋಟ್ಲಲ್ಲಿ ಬಿರಿಯಾನಿ, ಕಬಾಬು, ಮಂಚೂರಿ ಏನು ಬೇಕಾದ್ರೆ ತಗೊಂಡು ತಿನ್ಬೋದಂತೆ, ಐಸ್ ಕ್ರೀಮ್ ಬೇಕಾದ್ರೆ ತಿನ್ಬೋದಂತೆ, ಡೆಸರ್ಟ್ ಎಲ್ಲ ತಿನ್ಬೋದು, ಬೇಗ ಹೋಗೋಣ ಬನ್ನಿ, ಟ್ರೀಟಿಗೆ ಕರ್ದಿಯಾರೆ ಅಂತ ಹೇಳಿದ್ಲ. ಅದಕ್ಕೆ ಇಮ್ಮಿಡಿಯೇಟ್ ಕಾರ್ ಸ್ಟಾರ್ಟ್ ಮಾಡ್ಕೊಂಡು ಎಲ್ಲರೂ ಹೊರಟು ಬಂದ್ವಿ ಕಣ ತಮಣಿ. ಏ ಏ ಪಾಪ ಮಲ್ಲಿ ನೋಡು, ಅವ್ರ ಕೈಯಿಂದ ಖರ್ಚು ಮಾಡಿ ನಮಗೆಲ್ಲ ಊಟ ಕೊಡಿಸ್ತಿದ್ದಾರೆ, ಭರ್ಜರಿ ಊಟ ಇವತ್ತು. ಹಾಗೆ ಊಟನೂ ಮಾಡ್ಕೊಂಡು ರಾತ್ರಿಗೆ ಒಂಚೂರು ಪಾರ್ಸಲ್ ತಗೊಂಡೋಗ್ಬಿಡೋಣ. ಆಮೇಲೆ ಈ ಪಿಂಕಿ ಇಲ್ವಾ, ನಿನ್ ಫಸ್ಟ್ನೇ ಹೆಂಡ್ತಿ, ಇವಳ ಮೇಲೆ ನಮಗೆ ಮನೇಲಿರೋ ತಿಳಿಸಾರನ್ನೇ ರಾತ್ರಿಗೆ ತಿನ್ನಿಸ್ಬಿಡ್ತಾಳೆ. ಮಧ್ಯಾಹ್ನ ಬಾಡೂಟ ತಿಂದು ರಾತ್ರಿ ತಿಳಿಸಾರು ಅನ್ನ ಗಂಟ್ಲಿಂದ ಇಳಿಯಲ್ಲ ಕಣಪ್ಪ. ಅದಕ್ಕೆ ಒಂದು ಎರಡು ಪ್ಲೇಟ್ ಕಬಾಬು, ಒಂದು ನಾಲ್ಕು ಪ್ಲೇಟ್ ಬಿರಿಯಾನಿ ತಗೊಂಡೋಗ್ಬಿಡೋಣ ಪಾರ್ಸಲ್ಗೆ. ರಾತ್ರಿನೂ ಜಮಾಯಿಸ್ಬಿಡ್ಬೋದು. ಏನಂತೀಯ? ನಡ್ರಿ ನಡ್ರಿ, ಎಲ್ಲರೂ ಫ್ಯಾಮಿಲಿ ಟೇಬಲ್ ಹೋಗಿ ಕೂರೋಣ.
ಮೈ ಗಾಡ್, ಇಲ್ಲಿ ಆರಾಮಾಗಿ ಇಬ್ರು ಪ್ರೈವೇಟ್ ಆಗಿ ಕುತ್ಕೊಂಡು ಲಂಚ್ ಮಾಡೋಣ ಅಂತ ಬಂದ್ರು ಸರಿಯಾಗಿ ಪಂಚ್ ಇಟ್ಬಿಟ್ಲು ಈ ಚುಪ್ಪಿ. ಚುಪ್ಪಿ, ನೀನ್ ತುಂಬಾ ಇಂಟೆಲಿಜೆಂಟ್ ಹುಡುಗಿ ಕಣಪ್ಪ ನೀನು. ಅಡ್ರೆಸ್, ಎಲ್ಲಿ ಹೋಗ್ತೀವಿ, ಎಲ್ಲಿ ಬರ್ತೀವಿ, ಯಾವ ಊರು, ಯಾವ ಅಡ್ರೆಸ್, ಯಾವ ಹೋಟೆಲ್ ಅಂತ ತುಂಬಾ ಚೆನ್ನಾಗಿ ಹೇಳಿದೀಯ ನಿಮ್ಮ ಅಪ್ಪಂಗೆ. ಗುಡ್ ಗರ್ಲ್, ಗುಡ್ ಗರ್ಲ್. ನಿನ್ ಕಿವಿ ಮೂಗು ಎಲ್ಲ ಶಾರ್ಪ್ ಅಲ್ವಾ? <laughs> ಮಲ್ಲಿ ಆಂಟಿ, ನನ್ ಕಿವಿ ಮೂಗು ಮಾತ್ರ ಶಾರ್ಪ್ ಅಲ್ಲ, ನನ್ ತಲೆ ಕೂಡ ತುಂಬಾ ಶಾರ್ಪ್. ನಿಮಗ್ ಗೊತ್ತೇ ಇದೆ ತಾನೇ? ಹೌದೌದು, ಇವತ್ ನನಗ್ ಚೆನ್ನಾಗ್ ಗೊತ್ತಾಯ್ತು ನಿನ್ ತಲೆ ಎಷ್ಟು ಶಾರ್ಪ್ ಅಂತ. ಇವಾಗ ಬನ್ನಿ, ಎಲ್ಲರೂ ಟೇಬಲ್ ಚೇಂಜ್ ಮಾಡಿ ಫ್ಯಾಮಿಲಿ ಟೇಬಲ್ ಅಲ್ಲಿ ಕುತ್ಕೊಂಡು ಊಟ ಜಮಾಯಿಸೋಣ. ಮಧ್ಯಕ್ಕೆ ಬಂದ್ಬಿಟ್ರು ಹಂಗೆ ಕಬಾಬ್ನ ಹಡ್ಡಿ ತರ. ನೋಡಿದ್ರಲ್ಲ ಫ್ರೆಂಡ್ಸ್, ಮಲ್ಲಿ ಮೇಡಮ್ ನಾನು ಪ್ರೈವೇಟ್ ಆಗಿ ಲಂಚ್ ಮಾಡೋಣ ಅಂತ ಇಲ್ಲಿಗೆ ಬಂದ್ರೆ ಚುಪ್ಪಿ ಅದನ್ನೆಲ್ಲ ಕೇಳಿಸ್ಕೊಂಡು ಮನೆಯವ್ರಿಗೆಲ್ಲ ನಾವು ಫ್ಯಾಮಿಲಿ ಲಂಚ್ ಆರ್ಗನೈಸ್ ಮಾಡಿದೀವಿ ಅಂತ ಹೇಳ್ಬಿಟ್ಟು ಎಲ್ಲರನ್ನೂ ಇಲ್ಲಿಗೆ ಕರ್ಕೊ ಬಂದಿದ್ದಾಳೆ. ಈಗೇನ್ ಮಾಡಕ್ಕಾಗತ್ತೆ? ಎಲ್ಲರಿಗೂ ಬಿರಿಯಾನಿ, ಕಬಾಬು, ಮಂಚೂರಿ, ತಂದೂರಿ ಎಲ್ಲ ಆರ್ಡರ್ ಮಾಡ್ಕೊಂಡು ಚೆನ್ನಾಗಿ ನಾನ್ ವೆಜ್ ಊಟ ಮಾಡ್ಕೊಂಡು ಹೋಗ್ತೀವಿ. ನೀವೇನ್ ಇವತ್ತು ಊಟ ಪುಳ್ಚಾರ ಏನ್ ಕತೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.